ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪುಂಡಿ ಪಲ್ಯವನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನಾನು ಈ ಪಲ್ಯ ಮಾಡಲಿಕ್ಕೆ ಕುಕ್ಕರ್ಗೆ ಅರ್ಧ ಲೀಟ್ರ್ನಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಒಂದು ಕಟ್ನಷ್ಟು ನಾನು ಪುಂಡಿ ಸೊಪ್ಪನ್ನು ನೀಟಾಗಿ ತೊಳೆದು ಎಲೆ ಎಲೆಯನ್ನು ಬಿಡಿಸ್ಕೊಂಡು ಬಂದಿದ್ದೀನಿ. ಈಗ ಕುಕ್ಕರಿನ ಮುಚ್ಚಳ ಮುಚ್ಚಿ ಸ್ವಲ್ಪ ನೀರು ಕಾಯಕ್ಕಿಟ್ಟಿದ್ದೆ, ನೀರು ಕಾದಿದೆ. ಇವಾಗ ನೋಡಿ, ನಾನು ಈ ಥರ ಎಲೆ ಎಲೆ ಅಷ್ಟೇ ತೊಗೊಂಡಿದ್ದೀನಿ, ನಾನು ತೊಗೊಟೆ ತೊಗೊಂಡಿಲ್ಲ. ಈ ಥರ ಎಲೆನಷ್ಟೇ ನೀವು ಕಟ್ ಮಾಡಿಕೊಂಡು ಪುಂಡಿ ಪಲ್ಯ ಮಾಡಿದ್ದೆ ಆದರೆ ತುಂಬ ಸಾಫ್ಟಾಗಿ ಬರುತ್ತೆ. ಆದ್ದರಿಂದ ನಾನು ಸೊಪ್ಪಿನ ಎಲೆಯನ್ನಷ್ಟೇ ಬಿಡಿಸ್ಕೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಈ ಪುಂಡಿ ಪಲ್ಯ ಮಾಡೋದ್ರಿಂದ ಸೊಪ್ಪು ಬೇಗ ಬೇಯುತ್ತೆ, ಹಾಗೆ ಪುಂಡಿ ಪಲ್ಯನೂ ಕ್ವಿಕ್ಕಾಗಿ ಆಗುತ್ತೆ. ಆದ್ದರಿಂದ ನೀವು ಕುಕ್ಕರಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ನಾನೀಗ ಸೊಪ್ಪನ್ನು ಪೂರ್ತಿ ಕುಕ್ಕರಿಗೆ ಹಾಕಿದ್ದಾದಮೇಲೆ ಒಂದು ಚಮಚದ ಸಹಾಯದಿಂದ ಸೊಪ್ಪನ್ನು ತಿರುಗಿಸ್ತಾ ಇದ್ದೀನಿ. ನೀ ಬಿಸಿ ನೀರಿಗೆ ಸೊಪ್ಪು ಹಾಕಿದ ತಕ್ಷಣವೇ ಅದ್ರ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಈ ಸೊಪ್ಪು ತುಂಬಾ ಹುಳಿ ಇರೋದ್ರಿಂದ ಹಾಗೆ ನಾವು ಪಲ್ಯ ಮಾಡಿದರೆ ತಿನ್ನೋಕ್ಕಾಗಲ್ಲ, ಅಷ್ಟು ಹುಳಿ ಆಗುತ್ತೆ. ಆದ್ದರಿಂದ ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನು ಬಸ್ದು ತೆಗಿಬೇಕು. ಅಂದರೆ ಪುಂಡಿ ಪಲ್ಯ ತುಂಬ ರುಚಿಯಾಗುತ್ತೆ. ನಾನಿಲ್ಲಿ ಒಂದರಿಂದ ಎರಡು ವಿಷಲನ್ನು ಕೂಗಿಸ್ತಾ ಇದ್ದೀನಿ. ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಫ್ಟಾಗಿ ನಿಮಗೆ ಪುಂಡಿ ಸೊಪ್ಪು ಬೇಯುತ್ತೆ. ಆದ್ದರಿಂದ ನಾನಿಲ್ಲಿ ಎರಡು ವಿಷಲ್ಲು ಕೂಗಿಸ್ಕೊಂಡಿದ್ದೀನಿ. ಇದು ಸಂಪೂರ್ಣ ಹವಾ ಬಿಟ್ಟ ಮೇಲೆ ನಾನು ಇದನ್ನು ಓಪನ್ ಮಾಡ್ತಿದ್ದೀನಿ ನೋಡಿ. ಓಪನ್ ಮಾಡಿದಾಗ ಸೊಪ್ಪು ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಸೋಸ್ತಾ ಇದ್ದೀನಿ. ಸೋಸಿ ನೀರೆಲ್ಲ ತೆಗೆದುಬಿಡ್ತೀನಿ. ನೀರು ವೇಸ್ಟ್ ಆಗುತ್ತೆ. ಆದ್ದರಿಂದ ನೀರನ್ನು ಸಂಪೂರ್ಣ ತೆಗೆದಾದ್ಮೇಲೆ ನೀವು ಸೊಪ್ಪನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಸೊಪ್ಪು ಸ್ವಲ್ಪ ಸ್ಮೂತಾಗಿ ಬೆಂದಿರುತ್ತೆ. ಆದ್ದರಿಂದ ಬಿಸಿ ಇದ್ದಾಗಲೇ ನೀವು ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಗಂಧ ಥರ ಮಿಕ್ಸ್ ಆಗುತ್ತೆ ನೋಡಿ. ನಾನು ಈ ಥರ ಅದನ್ನು ಮ್ಯಾಶ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟು ನನ್ನ ವೀಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ನೋಡಿ, ಈ ರೀತಿ ನೀಟಾಗಿ ಮ್ಯಾಶ್ ಆಗಬೇಕು. ಈ ರೀತಿ ಮ್ಯಾಶ್ ಆದ ನಂತರ ನಾನು ಇದಕ್ಕೆ ಬೇರೆ ಪದಾರ್ಥಗಳನ್ನು ಮಿಕ್ಸ್ ಮಾಡ್ತೀನಿ. ಏನೇನು ಮಿಕ್ಸ್ ಮಾಡ್ತೀನಿ ಅಂತ ಒಂದ್ಸರಿ ನೋಡ್ಕೊಳ್ಳಿ. ನಾನು ಒಂದು ಮುಷ್ಟಿಯಷ್ಟು ಶೇಂಗದ ಕಾಳನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಕುಕ್ಕರಿಗೆ, ಅದೇ ಕುಕ್ಕರಿಗೆ ಹಾಕ್ತಾಯಿದ್ದೀನಿ ಸೊಪ್ಪಿನೊಟ್ಟಿಗೆ. ಹಾಗೆ ಎರಡು ಬೆಳ್ಳುಳ್ಳಿನ ಈ ರೀತಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ, ಇದನ್ನು ಸಹ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯನ್ನು ನುಣ್ಣಗೆ ಜಜ್ಜಿಟ್ಟಿದ್ದೆ ಅದನ್ನು ಸಹ ಹಾಕಿ ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರನ್ನು ಬೆರೆಸ್ಕೊಳ್ಳಿ. ನೀರು ಬೆರೆಸಿದ್ದಾದಮೇಲೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮತ್ತು ಇದನ್ನು ಬೇಯಲಿಕ್ಕೆ ಇಡ್ತೀನಿ. ರವೆ ಮತ್ತು ಶೇಂಗದ ಕಾಳು ಎರಡು ನೀಟಾಗಿ ಬೇಯಬೇಕು. ಆದ್ದರಿಂದ ಮತ್ತೊಂದು ಸಾರಿ ನಾನು ಸ್ಟವ್ ಹಚ್ಚಿ ಇದನ್ನು ಕೂಗಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ಟವ್ ಹಚ್ಚಿ ಇದನ್ನು ಮತ್ತೊಂದು ಒಂದೇ ವಿಷಲ್ ಆದರೆ ಸಾಕು. ಮತ್ತೊಂದು ವಿಷಲ್ ಬರೋ ತನಕ ನಾನು ಕುಕ್ಕರ್ನ ಲಿಪ್ ಕ್ಲೋಸ್ ಮಾಡಿ ಈಗ ಒಂದು ವಿಷಲ್ ಬರೋ ತನಕ ಕೂಗಿಸ್ತೀನಿ. ಈ ರೀತಿ ನೀವು ಪುಂಡಿ ಪಲ್ಯ ಮಾಡಿದರೆ ತುಂಬ ಈಸಿಯಾಗಿ ಮಾಡ್ಬೋದು, ಹಾಗೆ ಬೇಗನೆ ಆಗುತ್ತೆ ಮತ್ತು ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿ. ಈಗ ಒಂದು ವಿಷಲ್ ಆದಮೇಲೆ ಈಗ ಸಂಪೂರ್ಣ ಹವಾ ಬಿಟ್ಟಿದೆ. ಈಗ ಮತ್ತೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀರು ಸಹ ಕರೆಕ್ಟಾಗಿದೆ, ಬೆಳ್ಳುಳ್ಳಿ ಸಹ ಎಷ್ಟು ಚೆನ್ನಾಗಿ ಬೆಂದು ನಮಗೆ ಕಾಣ್ತಿದೆ ಅಂತ ನೋಡಿ. ಇದು ಉತ್ತರ ಕರ್ನಾಟಕದಲ್ಲಿ ಬಿಸಿ ರೊಟ್ಟಿಯೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಕರಿಂಡಿ ಹಾಗೆ ಹುರಿದಿದ್ದಂಥ ಹಸಿಮೆಣಸಿನ್ಕಾಯಿ ಚಟ್ನಿ ಅಂದ್ ಇದ್ರಂತೂ ತುಂಬ ಸಖತ್ತಾಗಿರುತ್ತೆ. ನಾನು ಇದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಒಂದು ಪಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೀನಿ. ಪಾನನ್ನು ಬಿಸಿ ಮಾಡಿ ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕಿದ್ದೀನಿ, ಹಾಗೆ ಜೀರಿಗೆಯನ್ನು ಸಹ ಹಾಕಿ ಎರಡು ಚಟಪಟ ಅಂತ ಸಿಡಿದಾದಮೇಲೆ ನಾನು ಮತ್ತೆ ಕುಕ್ಕರಿಗೆ ಹಾಕಿ ಒಂದು ಕುದಿ ಕುದಿಸ್ತೀನಿ. ಇದನ್ನು ಇಷ್ಟು ಕುದಿಸಿದ್ರೆ ನಿಮಗೆ ಪುಂಡಿ ಪಲ್ಯ ರೆಡಿ ಆದಾಗೇ. ಯಾರಿಗೆಲ್ಲ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಡಿ ನೀವು ಈ ಥರ ಒಂದು ಪುಂಡಿ ಪಲ್ಯ ಮಾಡಿದ್ದೆ ಆದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thanks for the watching.